Kranti ಸಮಾಚಾರಕ್ಕೆ ಸ್ವಾಗತ. ನಾನು ಜಾಫರ್ ನದಾಫ್. ಇವತ್ತು ಧಾರವಾಡದ ಕೃಷಿ ಮೇಳ ಮೂರನೇ ದಿನಕ್ಕೆ ಭರ್ಜರಿಯಾಗಿ ಎಂಟ್ರಿ ಕೊಡ್ತಾ ಇದ್ದ ರೈತರು, ಸಾಕಷ್ಟು ಪ್ರಮಾಣದಲ್ಲಿ ರೈತರು ಬರುವಂಥದ್ದು. ಈಗ ಸದ್ಯಕ್ಕೆ ನಾವಿರುವಂಥದ್ದು ಜಾನುವಾರುಗಳ ಪ್ರದರ್ಶನ ಮೇಳದಲ್ಲಿ. ಈ ಜಾನುವಾರುಗಳ ಪ್ರದರ್ಶನ ಮೇಳದಲ್ಲಿ ವಿಭಿನ್ನ ತಳಿಗಳ ಕೋಳಿ ಸಾಕಾಣಿಕೆಯಾಗಲಿ ಹಾಗೂ ಎಮ್ಮೆಗಳ ತಳಿಗಳಾಗಲಿ ಸಾಕಷ್ಟು ಪ್ರಮಾಣದಲ್ಲಿ ಇಲ್ಲಿ ಬಂದಿರುವಂಥದ್ದು. ಅದನ್ನು ವೀಕ್ಷಣೆ ಮಾಡಲಿಕ್ಕೆ ಲಕ್ಷಗಟ್ಟಲೆ ರೈತರು ಬರ್ತಾ ಇರುವಂಥ ಹಿನ್ನೆಲೆಯಲ್ಲಿ ದೃಶ್ಯವನ್ನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಹಿನ್ನೆಲೆಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ವಿಭಿನ್ನ ರೀತಿಯಲ್ಲಿ ಕೃಷಿ ಮೇಳವನ್ನು ವಿಜೃಂಭಣೆಯಿಂದ ನಡೀತಾ ಇರುವಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಬಹಳಷ್ಟು ಕಲಾವಿದರು ಆಗಮಿಸಿ ಜಮಾವಣೆಗೊಂಡಿದ್ದಾರೆ. ತಮ್ಮ ಪ್ರದರ್ಶನವನ್ನು ಮಾಡ್ತಿರುವಂಥ ಸಂಪೂರ್ಣವಾದ ದೃಶ್ಯವನ್ನ ನಿಮಗೆ ತೋರಿಸ್ತಾ ಹೋಗ್ತೇನೆ. ಇಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಇಲ್ಲಿ ಕೃಷಿ ಮೇಳವನ್ನ ವಿಜೃಂಭಣೆಯಿಂದ ಮಾಡ್ತಾ ಇರುವಂತ ಹಿನ್ನೆಲೆಯಲ್ಲಿ ಜಮಾವಣೆಗಳು ಜಮಾವಣೆಗೊಂಡಂತ ರೈತರ ಪೂರ್ತಿ ಪ್ರಮಾಣದ ಒಂದು ದೃಶ್ಯವನ್ನ ನಿಮಗೆ ತೋರಿಸ್ತಾ ಹೋಗ್ತೇನೆ. ಇಲ್ಲಿಯವರೆಗೆ ವಿವಿಧ ತಳಿಗಳ ದೃಶ್ಯವನ್ನ ತೋರಿಸಿದ್ವಿ. ಕೋಳಿ ಸಾಕಾಣಿಕೆಯಾಗಲಿ ಮತ್ತು ಎತ್ತುಗಳ ಪ್ರದರ್ಶನವಾಗಲಿ, ವಿವಿಧ ತಳಿಯ ಎತ್ತುಗಳು, ಎಮ್ಮೆಗಳು ಮತ್ತು ಸಂಬಂಧ ಹಂದಿಗಳ ಫಾರ್ಮ್ಗಳ ಸಾಕಾಣಿಕೆಗಳಾಗಿರ್ಬೋದು. ಇಲ್ಲಿ ರೈತರು ಬಂದು ಯಾವ ರೀತಿ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ, ಯಾವ ರೀತಿ ಅವರಿಗೆ ಅನುಭವ ಆಗ್ತಾ ಇದೆ ಅನ್ನೋದನ್ನು ರೈತನ ರೈತರನ್ನು ಮಾತನಾಡಿಸ್ತಾ ಹೋಗ್ತೇನೆ. ಇಲ್ಲಿ ಸಾಕಷ್ಟು ಜಿಲ್ಲೆಗಳಿಂದ ಬಂದು ರೈತರು ಜಮಾವಣೆಗೊಂಡಿರುವಂಥದ್ದು ಹಿನ್ನೆಲೆಯಲ್ಲಿ ಇವರಿಗೆ ಯಾವ ರೀತಿ ಮಾಹಿತಿಗಳು, ಈ ಕೃಷಿ ಮೇಳ ಇವರಿಗೆ ಯಾವ ರೀತಿ ಖುಷಿಯನ್ನು ಕೊಟ್ಟಿದೆಯಾ ಅನ್ನೋದನ್ನು ನಿಮಗೆ ಸಂಪೂರ್ಣವಾದ ಮಾಹಿತಿ ರೈತರನ್ನ ಕೇಳಿಸ್ತಾ ಹೋಗ್ತೇನೆ. ಸರ್ ನಮಸ್ತೆ, ಏನೆಲ್ಲ ಯಾವೂರಿಂದ ಬಂದಿದ್ದೀರಿ?
ನಾವು ಜಮ್ ಮರಗಿದ್ವಿ, ಜಮಖಂಡಿ ತಾಲೂಕು ಮರಗಿದ್ದೀವಿ ರೀ. ಇಲ್ಲಿದ್ದ ಧಾರವಾಡ ಕ ಕೃಷಿ ಮೇಳ ನೋಡ್ಬೇಕಂತ ಬರ್ತದೆ ನಾವು ವರ್ಷ ವರ್ಷ. ನೋಡಿದ್ರಾಗ ಇಲ್ಲಿ ಭಾಳ ಇಷ್ಟ ಅನ್ ಅನಿಸುತ್ತೆ. ಮುಂದೆ ಇಲ್ಲಿ ಏನೈತಪ್ಪ ಅಂತಂದ್ರೆ ಬೀಜ ತಳಿದಿಲ್ಲ ಅಂತ ಅನ್ನಂಗಿಲ್ಲ, ರೈತ ಒಳ್ಳೆ ಒಳ್ಳೆ ಬೀಜನೂ ಆಯ್ಕೆ ಮಾಡ್ಕೋಬೋದು. ಮುಂದೆ ವಾಹನಗಳು ನಾವು ಟ್ಯಾಕ್ಟ್ರ ಯಾವ ರೀತಿ ಕಬ್ಬಿನಾಗ ಕೆಲಸ ಮಾಡ್ಬೇಕು ಅನ್ನೋದು, ಯಾವ ಟ್ಯಾಕ್ಟ್ರ್ ಉಪಯೋಗ ಮಾಡ್ಕೋಬೇಕು ಅನ್ನೋದು ಅದು ಅನುಕೂಲ ಐತಿ. ಮುಂದೆ ಏನೋ ಥರ ಒಂದು ದನ ಕರವನ್ನು, ಒಂದು ಕೋಳಿ ಸಾಕಾಣಿಕೆಯನ್ನು ನೋಡಿ ಮನ್ ಮನುಷ್ಯ ಒಂದು ತೃಪ್ತಿ ಐತಿ.
ಸರ್, ನಿಮಗೆ ಯಾವ ಥರ ಅನುಭವ ಆಗಿದೆ?
ಸರ್, ಇದು ಒಂಥರ ಕೃಷಿಕರಿಗೆ ಏನೋ ಒಂದು ಇದು ಇದ್ದಂಗೆ ರೀ. ಏನು ಆಲ್ ಇನ್ ಒನ್ ಪ್ಯಾಕೇಜ್ ರೀ, ಎಲ್ಲನೂ ಐತಿ. ಇದು ಯಾವುದೋ ಇದು ನೀರಾವರಿ ತಗೋರಿ, ಒಣ ಬೇಸಾಯ ತಗೋರಿ, ದ ಇದು ಪಶುಸಂಗೋಪನೆ, all in one all in one ಯಾವುದೇ ಯಾವುದೇ ಥರದೊಂದು ರೈತಾಪಿ ವರ್ಗಕ್ಕೆ ಇದ್ರೊಳಗೆ ಕಡಿಮೆ ಇಲ್ಲ ಅಂತ ಇಲ್ಲ. ಕೃಷಿ ಮೇಳದೊಳಗೆ ವರ್ಷದಿಂದ ವರ್ಷ ವರ್ಷದಿಂದ ವರ್ಷ ಹೋದ ವರ್ಷಕ್ಕೆ ಕಂಪೇರ್ ಮಾಡಿ ಈ ವರ್ಷ ಜನ ಭಾಳ ರೀ. ನಿನ್ನೆ ಸಿಕ್ಕಾಪಟ್ಟೆ ರಶ್, ಇವತ್ತು ಸಿಕ್ಕಾಪಟ್ಟೆ ರೀ. ಯಾಕಂದ್ರೆ ಯಾವ ಥರ ಇನ್ಫಾರ್ಮೇಷನ್ ಕೊಡ್ತಿದ್ದಾರೆ ನಮ್ಮ ಕೃಷಿ ಇಲಾಖೆದವರು, ನಮಗೆ ಏನೇನು ಬೇಕು, ಈ ಕೀಟನಾಶಕ ಯಾವ ಥರ ಯೂಸ್ ಮಾಡಬೇಕು, ನೀವು ಸ್ಪ್ರಿಂಕ್ಲರ್ ಪೈಪ್ ಆಯಿತು, ಏನೋ ಏನೋ ನೀರಾವರಿ ವ್ಯವಸ್ಥೆ ಅಂದ್ರೆ ಅದೊಂದು ಬೇರೆ ಸೆಕ್ಟರ್ ಮಾಡ್ಯಾರ ರೀ, ಕೀಟನಾಶಕದ ಬೇರೆ ಮಾಡ್ಯಾರ, ಟ್ಯಾಕ್ಟ್ರದ್ದು ಬೇರೆ ಮಾಡ್ಯಾರ, ಪಶುಸಂಗೋಪನೆ ಬೇರೆ, ಕೋಳಿದು ಬೇರೆ, ಎಲ್ಲನೂ ಎಲ್ಲ ಬೇರೆ ಬೇರೆ ಮಾಡಿದ್ದಾರೆ ರೀ. ಆಮೇಲೆ ನಮಗೆ ದಿನಬಳಕೆ ವಸ್ತುಗಳನ್ನು ಇಟ್ಟಿದ್ದಾರೆ ರೀ. ಪ್ಲಾಸ್ಟಿಕ್ ಐಟಮ್ಸ್ ಏನೇನೋ ಮನಿಗೆ ತೊಗೋರಿ, ಹಂಗೆ ಸಿ ಕೃಷಿಕರವ್ರು ಬರೋದಿಲ್ಲ ರೀ ಅಷ್ಟರು, ಬೇರೆ ಹಿಂಗೆ ಜನ್ರಲಾಗಿ ನೋಡಕ್ಕೆ ಬರ್ತಾರೆ, ಅವ್ರಿಗೂ ವ್ಯವಸ್ಥೆ ಐತ್ರಿ. ಎಲ್ಲ ಥರದಿಂದನೂ ವ್ಯವಸ್ಥೆ ಚಲೋ ಮಾಡ್ಯಾರ ರೀ. ಆದ್ರೆ ಮಾತ್ರ ಇನ್ಫಾರ್ಮೇಷನ್ ಮಾತ್ರ ಚೆನ್ನಾಗಿ ಕೊಡಕತ್ತಾರೆ, ಭಾಳ ಚೆನ್ನಾಗಿ ಕೊಡಕತ್ತಾರೆ. ಇದು ವರ್ಷ ವರ್ಷ ಹಿಂಗೆ ಮುಂದುವರ್ಕೊಂಡು ಹೋಗ್ಬೇಕಂತ ನಮ್ಮದು ಆಸೆ ಐತ್ರಿ. ಈಗ ಯುವ ಜನಕರು ಯುವ ಯುವಕರು ಏನದಾರಲ್ಲ ರೀ, ಕೃಷಿ ಕಡೆ ವಾಲ್ಬೇಕು ರೀ. ಆ ವ್ಯವಸ್ಥೆನ ಈ ಈ ಥರದಿಂದನ ಸರ್ಕಾರ ಇಂಥ ಪ್ರೋಗ್ರಾಮ್ ಜಾಸ್ತಿ ಮಾಡ್ಕೊಂತ ಹೋದಾಗ ಆ ಯುವಕರು ಸ್ವಲ್ಪ ಕೃಷಿ ಕಡೆ ಬರ್ತಾರೆ. ಈಗ ನಾವೆಲ್ಲ ಕೃಷಿ ಮಾಡಾಕತ್ತೀವಿ. ಆ್ಯಕ್ಚುಲಿ ನಂದು ಬಿ ಇಂಜಿನಿಯರಿಂಗ್ ರೀ, ಇವಂದು ಡಿಗ್ರಿ ರೀ. ನಾವೆಲ್ಲ ಏನು ಮಾಡೇವ್ರಿ, ಕೃಷಿನ ಮಾಡಾಕತ್ತೇವ್ರಿ ಈಗ ಭಾಳ ಒಂದು ಎಂಟತ್ತು ವರ್ಷ ಆತು. ಹಿಂಗೆ ಜನರನ್ನು ಕಲೀದು ಬೇಕಾದ ಜನರಲ್ಲಿಗೆ ಅವ್ರ ನಾಲೆಜಿಗೆ ಕಲೀರಿ ರೀ. ಆದ್ರೆ ಅವ್ರನ್ನೆಲ್ಲರನ್ನ ಕರ್ಕೊಂಬಂದು ಕೃಷಿಗೆ ಹಾಕ್ಬೇಕು ರೀ. ಮುಂದೆ ಒಂದಿನ ಈಗ ಪಾಸ್ಟ್ನು ಕೃಷಿ ಐತ್ರಿ, ಪ್ರೆಸೆಂಟು ಕೃಷಿ ಐತ್ರಿ, ಫ್ಯೂಚರ್ ದೇಶಕ್ಕೆ ಫ್ಯೂಚರ್ ಅಂದ್ರೆ ಕೃಷಿನ ರೀ. ನಾಳೆ ಒಂದು ವೇಳೆ ಆರ್ಥಿಕ ವ್ಯವಸ್ಥೆ ಬಿದ್ದರೂ ಕೃಷಿ ಬೀಳೋದಿಲ್ಲ ರೀ. ತಿನ್ನೋದು ತಿನ್ನೋದು ಹೊಟ್ಟೆಗೆ ಅನ್ನ ರೀ. ನಾವು ಏನು ಮಾಡಿದ್ರು ಕೃಷಿ ಮೇಲೆ ಅವಲಂಬಿರ್ತಾರೆ. ಅದ್ರ ಸಲುವಾಗಿ ಏನು ಯೂನಿವರ್ಸಿಟಿ ಅವ್ರು ಮಾಡ್ಯಾರಲ್ಲ ರೀ, ಭಾಳ ಒಳ್ಳೆ ಕೆಲಸ ರೀ ಅದು, ಭಾಳ ಚಂದ ಮಾಡ್ಯಾರ ರೀ. ಯಾವ್ಯಾವ ಥರ ಇನ್ಫಾರ್ಮೇಷನ್ ನಿಮ್ಗೆ ಏನೋ ನಮಗೆ ನೀರಾವರಿ ವ್ಯವಸ್ಥೆ ಒಳಗೆ ಬೇಕಂತಂದ್ರೆ, ನೀರಾವರಿ ವ್ಯವಸ್ಥೆ ಒಳಗೆ ಬೇಕಂದ್ರೆ ಆ ಸೆಕ್ಟ್ರಿಗೆ ಹೋಗಿಬಿಟ್ರೆ ನಿಮ್ಗೆ ಯಾವ ಥರ ಸಬ್ಸಿಡಿ, ಯಾವ ಥರ ನೀವು ಮಾಡ್ಕೋಬೇಕು, ಯಾವ ಕಂಪ್ನಿ ಬೇಕು. ಯಾಕಂದ್ರೆ ರೈತರಿಗೆ ಯಾವ ಕಂಪ್ನಿ ತೊಗೋಬೇಕಂತ ಗೊತ್ತಿರೋಲ್ಲ. ಇಲ್ಲೆಲ್ಲ ಮಾಡಲ್ ಇಟ್ಟಾರೆ, ಈ ಥರ ಈ ಥರ ಈ ಕ್ವಾಲಿಟಿ ಅದಾವ ಅಂತೇಳಿ ಅವ್ನು ನೋಡ್ಕೋಬೋದು. ಈಗ ಟ್ಯಾಕ್ಟ್ರ್ ಟ್ಯಾಕ್ಟ್ರ್ ಬೇರೆ ಊರವ್ರು ಬಂದು ನೋಡ್ಬೇಕಂದ್ರೆ ಬೇರೆ ಬೇರೆ ಶೋರೂಮ್ ಅಡ್ಡಾಡ್ಬೇಕು. ಇಲ್ಲಿ ಆಲ್ ಒಂದೇ ಕಡೆ ರೀ, ಎಲ್ಲ ಕಡೆ ಎಲ್ಲ ಟ್ಯಾಕ್ಟ್ರ್ ನೋಡ್ಕೊಂಡು ಹೋಗ್ಬೋದು. ರೈತ ಒಂದೇ ಹೆಜ್ಜೆ ಒಳಗೆ ಅಷ್ಟು ಟ್ಯಾಕ್ಟ್ರ್ ನೋಡ್ಬೋದು. ನನಗೆ ಯಾವ ಟ್ಯಾಕ್ಟ್ರ್ ಬೇಕಂತಲೂ ಇನ್ಫಾರ್ಮೇಷನ್ ಕೊಡ್ತಾರೆ ರೀ, ಯಾವ ಥರ ವರ್ಕ್ ಆಕತಿ ಏನಿಲ್ಲ. ಆಮೇಲೆ ಇಲ್ಲಿ ಹಸುದು ಹಸುದು ಅದಾವ ರೀ, ಹಸು ಒಳಗೂ ಹಂಗೆ ರೀ, ಯಾವ ಥರ ಇದು ನಮ್ಗೆ ಯಾವ ಥರ ಸಾಕಿರಿ, ಯಾವ ಹೆಂಗೆ ಲಾಭ ಆಕತಿ ಏನಿಲ್ಲ ಎಲ್ಲ ಹೇಳ್ಕೊಡಕತ್ತಾರೆ ರೀ. ಭಾಳ ಚಂದ ಐತ್ರಿ ಕೃಷಿ ಮೇಳ.
ಧಾರವಾಡ ಜಿಲ್ಲಾ ಪಂಚಾಯತಿಯ ಮೀನುಗಾರಿಕೆ ಇಲಾಖೆಯ ಸಿಬ್ಬಂದಿ ನಮ್ಮ ಜೊತೆ ಇದ್ದಾರೆ. ರೈತರಿಗೆ ಯಾವ ರೀತಿ ಮೀನುಗಾರಿಕೆಯ ತರಬೇತಿಯ ಬಗ್ಗೆ ಆಗಲಿ, ಅದರ ಬಗ್ಗೆ ಸಾಕಾಣಿಕೆ ಬಗ್ಗೆ ಆಗಲಿ ಯಾವ ರೀತಿ ಮಾಹಿತಿಯನ್ನು ಕೊಟ್ಟಿದ್ದಾರೆ, ರೈತರು ಯಾವ ರೀತಿ ಇವ್ರ ಕಡೆ ಮಾಹಿತಿಯನ್ನು ತೆಗೆದುಕೊಳ್ತಾರೆ, ಸ್ವತಃ ಅವರನ್ನೇ ಮಾತನಾಡ್ತಾ ಹೋಗ್ತೇನೆ. ಸರ್, ಏನೆಲ್ಲ ಮಾಹಿತಿಗಳನ್ನ ಕೊಡ್ತಾ ಇದ್ದೀರಾ?
ನಮಸ್ತೆ, ನಾನು ಸುಂಕಣ್ಣವ್ರು ಅಂತೇಳಿ, ನಾನು ಮೀನುಗಾರಿಕೆ ಇಲಾಖೆ ಜಿಲ್ಲಾ ಪಂಚಾಯತ್ ಧಾರವಾಡದವರಿಂದ ನಾನು ಮೀನುಗಾರಿಕೆ ಸಹಾಯಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾವಿಲ್ಲಿ ಕೃಷಿ ಮೇಳದಲ್ಲಿ ನಮ್ಮ ಇಲಾಖೆ ವತಿಯಿಂದ ರೈತರಿಗೆ ಮೀನು ಹೆಂಗೆ ಕೃಷಿ ಮಾಡಬೇಕು, ಯಾವ ಟೈಪ್ ಬೆಳವಣಿಗೆ ಮಾಡಬೇಕು, ಯಾವ ಟೈಪ್ ಆಹಾರ ಹಾಕಬೇಕು, ಅಥವಾ ಅದ್ರ ಬೆಳವಣಿಗೆ ಹೆಂಗೆ, ಆ ಟೈಪ್ ಮಾಹಿತಿ ಕೊಡ್ತೀವಿ. ಅದ್ರ ಲಾಭ ನುಕ್ಸಾನ ಬಗ್ಗೆಯೂ ಮಾಹಿತಿ ಹೇಳ್ತೀವಿ. ಆಮೇಲೆ ಹೊಸ ಹೊಸ ರೈತರು ಮೀನು ಕೃಷಿ ಹೊಂಡ ಮಾಡೋರಿಗೆ ನಾವು ಮೀನು ಮರಿ ಸೌಲಭ್ಯ ಎಲ್ಲಿ ಸಿಗ್ತದೆ ಅದೆಲ್ಲ ಹೇಳ್ತೀವಿ. ಆಮೇಲೆ ಮೀನುಗಾರಿಕೆ ಇಲಾಖೆಯಿಂದ ಏನು ಸಬ್ಸಿಡಿ ಸಿಗ್ತಾವು ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ. ಹಾಗಾಗಿ ರೈತರು ಹೆಚ್ಚಾನೆಚ್ಚು ಉತ್ಸಾಹ ತೋರಿಸ್ತಾ ಇದ್ದಾರೆ. ಇಲ್ಲಿ ನಾವು ಅವರಿಗೆ ನಮ್ಮ ಇಲಾಖೆಯಿಂದ ಏನೇನು ಸೌಲಭ್ಯಗಳನ್ನು ಅಂತೇಳಿ ಎಲ್ಲ ಹೇಳ್ತಾ ಇದ್ದೀವಿ. ನಾವು ಸುಂಕಣ್ಣವರು.
ಹೋಟೆಲ್ಗಳ ಮಾಲೀಕರು ನಮ್ಮ ಜೊತೆ ಇದ್ದಾರೆ. ಈ ಮೂರು ದಿನಗಳ ಕಾಲ ನಡೆದಂಥ ಈ ಕೃಷಿ ಮೇಳದಲ್ಲಿ ಯಾವ ರೀತಿ ವ್ಯಾಪಾರ ವ್ಯಾಪಾರಗಳು ಸಾಗ್ತಾ ಇದೆ ಅನ್ನೋದನ್ನು ಸ್ವತಃ ಮಾಲೀಕರೇ ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತನಾಡ್ತಾ ಹೋಗ್ತೇನೆ. ಸರ್ ನಮಸ್ತೆ. ಮೂರು ದಿನಗಳ ಕಾಲ ಆಯಿತು, ಈಗ ಈ ವ್ಯಾಪಾರ ಯಾವ ಯಾವ ರೀತಿ ನಡೀತಾ ಇದೆ?
ವ್ಯಾಪಾರ ಅಂದರೆ ಚೆನ್ನಾಗಿದೆ ಸರ. ಜನಸಂಖ್ಯೆ ಭಾಳ ಆಗತೈತೆ ರೀ ಮತ್ತು ಬರ್ತಾ ಬರ್ತಾ. ಇವತ್ತು ಮೂರನೇ ದಿವ್ಸ ಚಾಲೂ ಆಗಿದೆ ಈಗ. ಇನ್ನೂ ನಾಳೆ ಒಂದು ದಿವ್ಸ ಐತೆ. ವ್ಯಾಪಾರ ಅಂದ್ರೆ ಚಲೋ ಐತಿ, ಗದ್ದಲ ಭಾಳ ಆಗತೈತೆ ರೀ, ಚಲೋ ಐತಿ.
ಮತ್ತು ಏನೇನು ಏನೇನು ಕೊಡಾತೀರಿ ಇದ್ರೊಳಗೆ?
ನಾವು ಊಟದ ಸಿಸ್ಟಮ್ ಇಟ್ಟೇವೆ ರೀ. ಊಟ ಎಲ್ಲ ಥರ ಬರ್ತೈತೆ ರೀ. ಸಿದ್ಧಾರೂಢ ಖಾನಾವಳಿ ಅಂತೇಳಿ ನಮ್ದು. ಇಡ್ಲಿ ವಡೆ ಎಲ್ಲ ಸಿಗ್ತೈತೆ ರೀ. ಪೂರಿ ಗೀರಿ ಇಡ್ಲಿ ಎಲ್ಲ ಸಿಗ್ತೈತೆ.
ರೈಸ್ ರೈಸ್ ಐಟಮ್ ಏನು ಇಟ್ಟಿದ್ದೀರಿ?
ರೈಸ್ ಐಟಮು ಐತೆ ರೀ. ಒಂದು ಊಟ ಅಂದ್ರೆ ಎಲ್ಲ ಬರ್ತೈತೆ ರೀ ಅದ್ರೊಳಗೆ.
ಏನೇನು ರೇಟ್ ಇಟ್ಟಿದ್ದೀರಿ? ಯಾವ್ದ್ಯಾವ್ದು?
ನಮ್ದು ಎಂಬತ್ತು ರೂಪಾಯಿ ಊಟ ಇರ್ತೈತೆ ರೀ. ಅವೆಲ್ಲ ಸಿಸ್ಟಮ್ ಇರ್ತೈತೆ ರೀ. ಅದು ಬೋರ್ಡ್ ಒಳಗೆ ಇದ್ದಿದ್ದು ನಾವು ಮಾಡಿರ್ತೀವಿ ರೀ.
ತಮ್ಮ ಹೆಸರು?
ದ್ಯಾಮಣ್ಣ ಅಂತೇಳಿ.
ಸರ್, ನಾನು ಪ್ರಾಪರ್ ಮೇಲ್ಕೋಟೆಯಿಂದ ಬಂದಿರೋದು. ಮೇಲ್ಕೋಟೆ ಪುಳಿಯೋಗರೆ ಅಂತ ಇಲ್ಲಿ ಧಾರವಾಡ ಕೃಷಿ ಮೇಳದಲ್ಲಿ ಪುಳಿಯೋಗರೆ ಸ್ಟಾಲ್ ಹಾಕಿದ್ದೀವಿ. ಬಿಸ್ನೆಸ್ ಜನ ಚೆನ್ನಾಗಿದ್ದಾರೆ. ಸ್ವಲ್ಪ ಇಲ್ಲಿ ರೊಟ್ಟಿ ತಿನ್ನೋರೇ ಜಾಸ್ತಿ ಇರೋದು. ನಮ್ಮ ಪ್ರಾಡಕ್ಟಿಗೆ ಏನು ಅಂದರೆ ಏನು ಈ ಪುಳಿಯೋಗರೆ ಬಗ್ಗೆ ಗೊತ್ತಿಲ್ಲ, ಅವ್ರು ಬಂದು ಟೇಸ್ಟ್ ಮಾಡಿ ಚೆನ್ನಾಗಿದೆ ಅಂತೇಳಿ ಹೋಗ್ತಾ ಇದ್ದಾರೆ. ಖುಷಿ ಇದೆ ನನಗೇನು ಅಂದರೆ ನನ್ನ ಪುಳಿಯೋಗರೆ ಚೆನ್ನಾಗಿದೆ ಅಂತ ಹೇಳ್ತಾರಲ್ಲ, ಅದೇ ಒಂದು ಖುಷಿ. ಜನ ಇದ್ದಾರೆ ಸರ್, ಪರವಾಗಿಲ್ಲ.
ಮತ್ತೊಬ್ಬ ರೈತ ಮುಖಂಡರನ್ನ ಮಾತನಾಡಿಸ್ತಾ ಹೋಗ್ತೇನೆ. ಸರ್, ಎಲ್ಲಿಂದ ಬಂದಿದ್ದೀರಾ?
ನಾವು ಬಬಲೇಶ್ವರ ತಾಲೂಕು, ಬಬಲೇಶ್ವರ ತಾಲೂಕು ಕಣಬೂರಿಂದ. ನಾವು ಪ್ರತಿ ವರ್ಷ ಈ ಕೃಷಿ ಮೇಳಕ್ಕೆ ಬರ್ತಾ ಇದ್ದೀವಿ. ಆದರೂ ಒಳ್ಳೆಯ ರೀತಿಯಿಂದ ಇದನ್ನೆಲ್ಲ ನಡೆಸ್ಕೊಡ್ತಾ ಇದ್ದಾರೆ ಸರ್ಕಾರದವರು ಅಥವಾ ಕೃಷಿ ವಿಶ್ವವಿದ್ಯಾಲಯದವರು ಅಥವಾ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ಬಟ್ ಇಲ್ಲಿ ಏನಾಗಿದೆ ಅಂದರೆ ಸ್ವಲ್ಪ ರೈತರಿಗೆ ಬರುವಂಥ ವ್ಯವಸ್ಥೆ ಅಂದರೆ ಟ್ರಾಫಿಕ್ ಸಮಸ್ಯೆ ಇರ್ಬೋದು. ಇಲ್ಲಿ ಏನು ನಾವು ಫಸ್ಟಿಗೆ ಅಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂದರೆ ಟ್ರಾಫಿಕ್ಕಿಂದ ಏನಾಗುತ್ತೆ, ನಮ್ಮ ಪಾರ್ಕಿಂಗ್ ಕೊಡ್ತಾರಲ್ಲ, ಪಾರ್ಕಿಂಗಿಂದ ಗೌರ್ಮೆಂಟು ಮುಂದಿನ ವರ್ಷ ಒಂದು ಸರ್ಕಾರಿ ಬಸ್ಗಳನ್ನು ಸವಲತ್ತು ಮಾಡಬೇಕು. ಅಂದರೆ ವಯಸ್ಸಾದವರು ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ, ಚಿಕ್ಕ ಮಕ್ಕಳು ಇರ್ತಾರೆ, ಅವ್ರಿಗೆ ಬರುವ ತೊಂದರೆ ಆಗುತ್ತೆ. ಅಲ್ಲಿಂದ ಇಲ್ಲಿವರೆಗೆ ಒಂದು ಬಸ್ ಸ್ಟಾಪ್ ಮಾಡಿ, ಅಲ್ಲಿಂದ ನಾವು ಏನು ಪಾರ್ಕಿಂಗ್ ಮಾಡ್ತೀವಲ್ಲ, ಅಲ್ಲಿಂದ ಒಂದು ಹತ್ತು ಬಸ್ ಮಾಡಿ, ಅಲ್ಲಿಂದ ಇಲ್ಲಿ ಒಂದು ಪ ಬಸ್ ನಿಲ್ದಾಣ ಮಾಡಿ ಇಲ್ಲಿ ಇಳಿಸಿ ಹೋಗಿ ಕರ್ಕೊಂಬರುವ ಒಂದು ವ್ಯವಸ್ಥೆ ಮಾಡಬೇಕು. ಒಳಗಡೆ ಏನಿದೆಯಲ್ಲ ಎಲ್ಲ ರೀತಿಯಿಂದ ಸೌಲಭ್ಯಗಳನ್ನು ಚೆನ್ನಾಗಿದೆ, ಯಾವುದೂ ಏನು ತೊಂದರೆ ಇಲ್ಲ. ಕೃಷಿ ಮೇಳಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸೌಲಭ್ಯ. ಆದರೆ ರೈತರಿಗೆ ಸಂಬಂಧಪಟ್ಟಂಥ ಇನ್ನೂ ಕೃಷಿ ಇದಕ್ಕೆ ಜಾಸ್ತಿ ಅವಲತ್ತು ಸವಲತ್ತುಗಳನ್ನ ಗೌರ್ಮೆಂಟ್ ಕೊಡಬೇಕಿನ್ನು.
ಏನೆಲ್ಲ ಡೆವಲಪ್ಮೆಂಟ್ ಆಗ್ಬೇಕು ಸರ್ ಈಗ?
ಡೆವಲಪ್ಮೆಂಟ್ ಅಂದರೆ ಈ ಕೃಷಿ ಬಗ್ಗೆನೇ ಸರ್, ಇದೇನಿದೆಯಲ್ಲ ಆ ಇದು ರೈತರಿಗೆ ಸಬ್ಸಿಡಿಯನ್ನು ಕೊಡ್ತಾರಲ್ಲ, ಬಟ್ ಯಾವ ಕೆಲವೊಂದು ಏನೈತಿ ರೈತರ ಸಬ್ಸಿಡಿ ಸರಿಯಾಗಿ ದೊರಕ್ತಾ ಇಲ್ಲ, ಸಬ್ಸಿಡಿ ಬರೀ ಸರಿಯಾಗಿ ದೊರಕ್ತಾ ಇಲ್ಲ. ಅದನ್ನು ಸರಿಯಾಗಿ ರೈತರಿಗೆ ದೊರಕುವಂಥ ವ್ಯವಸ್ಥೆ ಮಾಡಬೇಕು.
ಎಷ್ಟು ವರ್ಷ ಆಯ್ತು ಸರ್ ನೀವು ಬರತ್ತೀರಿ?
ನಾವು ಪ್ರತಿ ವರ್ಷ ಬರ್ತಾಯಿದ್ದೀವಿ, ಈಗ ಒಂದು ಐದಾರು ಐದಾರು ವರ್ಷ ಆಯಿತು ಬರ್ತಾಯಿದ್ದೀವಿ. ಹೋದ ವರ್ಷ ಇಲ್ಲ ಡೆವಲಪಿಂಗ್ ಅದು ಹೂ ವರ್ಷದಕ್ಕಿಂತ ಜಾಸ್ತಿ ಜನಸಂಖ್ಯೆನೂ ಜಾಸ್ತಿ ಆಗ್ತಾಯಿದೆ.
ಆವಾಗಿಂತ ಇವತ್ತಿನವರೆಗೂ ಯಾವ ರೀತಿ ಡೆವಲಪ್ಮೆಂಟ್ ಐತೆ ಸರ್ ಈಗ?
ಬಟ್ ಇದನ್ನೇನಿದೆ ಇನ್ನೂ ಸ್ವಲ್ಪ ಎಕ್ಸ್ಟೆನ್ಷನ್ ಅಂದರೆ ಇವಾಗ ನಾಲ್ಕು ದಿನ ಮಾಡ್ತಾರಲ್ಲ, ಅದನ್ನು ಇನ್ನೂ ಒಂದು ಎರಡು ದಿನ ಜಾಸ್ತಿ ಮಾಡ್ಬೇಕಂತ ನಮ್ಮ ವಿಚಾರ. ಯಾಕಂದ್ರೆ ಜನಸಂಖ್ಯೆ ಭಾಳ ಆಗತ್ತೆ, ಭಾಳ ಆಗೋದ್ರಿಂದ ಏನಾಗತ್ತೆ ರೀ, ಸರಿಯಾಗಿ ಯಾರೀ ನೋಡೋಕೆ ಅವಕಾಶ ಸಿಗಂಗಿಲ್ಲ. ಅದಕ್ಕೆ ಇನ್ನೂ ಒಂದು ಎರಡು ದಿನ ಎಕ್ಸ್ಟೆನ್ಷನ್ ಪ್ರತಿ ಮುಂದಿನ ವರ್ಷ ಅದನ್ನು ಎರಡು ಎರಡು ದಿನ ಎಕ್ಸ್ಟೆನ್ಷನ್ ಮಾಡ್ಬೇಕಂತೇಳಿ ನನ್ನ ವೈಯಕ್ತಿಕ.
ನಮಸ್ಕಾರ, ನಾನು ಡಾಕ್ಟರ್ ಎ ಎಸ್ ಪಾಟೀಲ್ ಅಂತ. ಈ ಕೃಷಿ ಮೇಳದಲ್ಲಿ ಏನು ಜಾನುವಾರು ಪ್ರದರ್ಶನ ನಡೀತಾ ಇದೆ, ಆ ಪ್ರದರ್ಶನದ ವೈಸ್ ಚೇರ್ಮನ್ ಆಗಿ ನಾನು ಕೆಲಸ ನಿರ್ವಹಿಸ್ತಾ ಇದ್ದೀನಿ. ನಮ್ಮ ಲೈಫ್ ಸ್ಟಾಕ್ ಎಕ್ಸಿಬಿಷನ್ನಲ್ಲಿ ನಾವು ಜಾನುವಾರುಗಳ ಪ್ರದರ್ಶನ ಮತ್ತು ಹಿತ್ತಲಲ್ಲಿ ಸಾಕುವಂಥ ಕೋಳಿಗಳ ಪ್ರದರ್ಶನವನ್ನು ಮಾಡ್ತಾಯಿದ್ದೀವಿ. ಅದೇ ರೀತಿ ರೈತರಿಗೆ ಅನುಕೂಲವಾಗುವಂಥ ಹೊಲದಲ್ಲಿ ಪ್ರೊಟೆಕ್ಷನ್ ಕೊಡ್ತಕ್ಕಂಥ ಮುಧೋಳ ನಾಯಿಗಳನ್ನು ಕೂಡ ನಾವು ಪ್ರದರ್ಶನವನ್ನು ಏರ್ಪಡಿಸಿದ್ದೀವಿ. ಇಲ್ಲಿ ಲೈಫ್ ಸ್ಟಾಕ್ ಪ್ರದರ್ಶನದಲ್ಲಿ ಮೊದಲನೇದಾಗಿ ನಾವು ಆಕಳು ತಳಿಗಳ ಪ್ರದರ್ಶನವನ್ನು ಮಾಡಿದ್ದೇವೆ. ಇದರಲ್ಲಿ ನಮ್ಮ ದೇಶೀಯ ತಳಿಗಳಾದ ಗಿರ್, ಥಾರ್ಪಾರ್ಕರ್, ಕೃಷ್ಣ ವ್ಯಾಲಿ, ಆಮೇಲೆ ದೇವನಿ ಕ್ರಾಸ್ ಇವನ್ನೆಲ್ಲ ನಾವು ಪ್ರದರ್ಶನ ಮಾಡಿದ್ವಿ. ಇವೆಲ್ಲ ಹಾಲು ಹಿಂಡಲಿಕ್ಕೆ ಹೆಚ್ಚು ಹಾಲು ಕೊಡ್ತಕ್ಕಂಥ ತಳಿಗಳು. ಅದೇ ರೀತಿ ಹೂಡುವ ದನಗಳಲ್ಲಿ ಅಂದರೆ ಒಕ್ಕಲುತನದಲ್ಲಿ ಕೆಲಸ ಮಾಡ್ತಕ್ಕಂಥ ಖಿಲಾರಿ, ಕೃಷ್ಣ ವ್ಯಾಲಿ, ಆಮೇಲೆ ಹಳ್ಳಿಕಾರ ತಳಿಗಳನ್ನು ನಾವು ಇಲ್ಲಿ ಪ್ರದರ್ಶನಕ್ಕೆ ಏರ್ಪಡಿಸಿದ್ದೇವೆ. ಆಮೇಲೆ ಎಮ್ಮೆಗಳಲ್ಲಿ ನಾವು ಐದು ವಿವಿಧ ತಳಿಗಳನ್ನು ಇಲ್ಲಿ ತಂದು ಪ್ರದರ್ಶನಕ್ಕಿಟ್ಟಿದ್ದೇವೆ. ಮೊದಲನೇದಾಗಿ ನಮ್ಮ ಧಾರವಾಡದ ಹೆಮ್ಮೆಯಾದ ಧಾರವಾಡಿ ತಳಿಯನ್ನು ಪ್ರದರ್ಶನಕ್ಕಿಟ್ಟಿದ್ದೇವೆ. ಅದೇ ರೀತಿ ಜಾಫರಾಬಾದಿ, ಮುರ್ರಾ, ನೀಲಿರಾವಿ ಮತ್ತು ಸುರ್ತಿ ತಳಿಗಳನ್ನು, ವಿವಿಧ ಜಾತಿಯ ತಳಿಗಳನ್ನು ನಾವಿಲ್ಲಿ ಪ್ರದರ್ಶನಕ್ಕಿಟ್ಟಿದ್ದೇವೆ ಮತ್ತು ಅದನ್ನು ಇನ್ಫಾರ್ಮೇಷನ್ನು ಕೂಡ ನಾವು ಇಲ್ಲಿ ಪ್ರದರ್ಶನಕ್ಕೆ ಏರ್ಪಡಿಸಿದ್ದೇವೆ ಪೋಸ್ಟರ್ಗಳ ಮುಖಾಂತರ. ಇನ್ನು ಕುರಿ ಮತ್ತು ಆಡುಗಳ ತಳಿಗಳಲ್ಲಿ ನಮ್ಮ ರಾಜ್ಯದ ಹೆಮ್ಮೆ ತಳಿಯಾದ ಕೆಂಗುರಿ ಮತ್ತು ಯು ಎ ಎಸ್ ಬ್ರೀಡ್, ಉಭಯ ತಳಿಗಳಂಥ ಯು ಎಸ್ ಬ್ರೀಡನ್ನು ನಾವು ಇಲ್ಲೇ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ಆಡುಗಳಲ್ಲಿ ಕೇರಳದಲ್ಲಿ ಪ್ರ ಫೇಮಸ್ ಇದ್ದಂಥ ಮಲಬಾರಿ ತಳಿಯನ್ನು ಅಥವಾ ತಲ್ಲಿಚೇರಿ ತಳಿಯನ್ನು ನಾವು ಇಲ್ಲಿ ಪ್ರದರ್ಶನಕ್ಕೆ ಏರ್ಪಡಿಸಿದ್ದೇವೆ. ನಮ್ಮ ಆಡುಗಳ ತಳಿಯಲ್ಲಿ ನಮ್ಮ ಕರ್ನಾಟಕದಲ್ಲಿ ಯಥೇಚ್ಛವಾಗಿ ಸಿಗ್ತಕ್ಕಂಥ ಒಸ್ಮಾನಾಬಾದಿ ತಳಿಯನ್ನು ನಾವು ಇಲ್ಲಿ ತಂದು ಜನರಿಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಇನ್ನು ನಾವು ಕೋಳಿಗಳಲ್ಲಿ ಈ ವರ್ಷ ನಾವು ಪ್ರಾಮುಖ್ಯತೆ ಕೊಟ್ಟಿದ್ದು ಹಿತ್ತಲಲ್ಲಿ ಸಾಕುವ ಕೋಳಿಗಳ ಬಗ್ಗೆ. ಇದರಲ್ಲಿ ನಮ್ಮ ದೇಶದಲ್ಲಿ ಸಿಗತಕ್ಕಂಥ, ನಮ್ಮ ಯೂನಿವರ್ಸಿಟಿಯಲ್ಲಿ ಪ್ರೊಡಕ್ಷನ್ ಆದಂಥ ಕಾವೇರಿ, ರಾಜಾ ಟು, ಸ್ವರ್ಣಧಾರ, ಆಮೇಲೆ ಸೊನಾಲಿ ಕೋಳಿ ತಳಿಗಳನ್ನು ನಾವು ಇಲ್ಲಿ ಪ್ರದರ್ಶನಕ್ಕೆ ಏರ್ಪಡಿಸಿದ್ದೇವೆ.
ಇದಿಷ್ಟು ರೈತರ ಒಂದು ಅಭಿಪ್ರಾಯ. ಸುಮಾರು ವರ್ಷಗಳಿಂದ ಕೃಷಿ ಮೇಳಕ್ಕೆ ಬರ್ತಾ ಇದ್ದೀವಿ, ಸಾಕಷ್ಟು ಡೆವಲಪ್ ಡೆವಲಪ್ಮೆಂಟ್ಗಳನ್ನು ಕಂಡಿದ್ದೀವಿ. ಮತ್ತು ಇನ್ನೂ ಅವರ ಬೇಡಿಕೆ ಏನಂತಂದರೆ, ಬರುವಂಥ ರೈತರಿಗೆ ಸರಿಯಾದ ಇನ್ನೊಂದಿಷ್ಟು ಬಸ್ಗಳ ವ್ಯವಸ್ಥೆ ಆಗಬೇಕು, ಬರುವಂಥ ರೈತರಿಗೆ ಇಲ್ಲಿ ಕರೆದುಕೊಂಡು ಹೋಗುವಂಥ ವ್ಯವಸ್ಥೆ ಆಗಬೇಕು ಅನ್ನೋದು ರೈತರ ಒಂದು ಒತ್ತಾಯ ಆಗಿದೆ. ಹೀಗೆ ಕೂಡ ಆಗಿರುವಂಥದ್ದು ಹಿನ್ನೆಲೆಯಲ್ಲಿ ಸಾಕಷ್ಟು ಖುಷಿಯಿಂದಾನೇ ಕೃಷಿ ಮೇಳವನ್ನು ವೀಕ್ಷಣೆ ಮಾಡಿರುವಂಥ ವೀಕ್ಷಣೆ ಮಾಡಿದ್ದಾರೆ ಅಂತ ಹೇಳಿರುವಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಖುಷಿಯನ್ನು ಪಡೆದು ಪಡೆದಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುಪ್ರೀತ್ ಜೊತೆ ಜಾಫರ್ ನದಾಬ್, Kranti Samachar, ಧಾರವಾಡ.